ಕೇಳು ರಾಘವ ಮಹಾವೀರ, ಕೇಳು ಸುವಿಚಾರ. ಈಗೆನ್ನ ಸಂಶಯವ ಪರಿಹರಿಸು ಪುರ. ಈಗೆನ್ನ ಸಂಶಯವ ಪರಿಹರಿಸು ಪುರ. ದುಂದುಭಿಯ ಒಡಲ ಧರೆಯೊಡಲ ಮರೇಂದ್ರ ಸುತ, ಒಂದು ಮೊಳವನು ಸಹಸದಿಂದ ಎತ್ತುವನು. ಇಂದು ನೀನೆತ್ತಿದರೆ ಸಂದೇಹ ಹೋಗಿ ಬಳಿಕೊಂದೆ ಮನದೊಳಗೆ ಪೇಳಿದನು. ಎಂದು ನೀನೆತ್ತಿದರೆ ಸಂದೇಹ ಹೋಗಿ ಬಳಿಕೊಂದೆ ಮನದೊಳಗೆ ಪೇಳಿದನು. ರಾಘವ.
ಶ್ರೀರಾಮಚಂದ್ರ
ಸುಗ್ರೀವ
ಅಲ್ಲ, ರಾಘವ ಎನ್ನುವಂತಹ ಹೆಸರೇ ನನಗೆ ಅಪ್ಯಾಯಮಾನವಾಗುತ್ತಾ ಉಂಟು. ಯಾಕೆ ಬಲ್ಲೆಯ?
ಯಾಕೋ?
ಒಂದು ಹೆಸರನ್ನು ಉದ್ಧರಿಸುವ ಕಾರಣದಿಂದಲಾಗಿ ನಿನಗೆ ಮರೆತು ಹೋಗಿದೆ ಅಂತ ಹೇಳಿ ಅಲ್ಲ.
ಸರಿ.
ನಿನ್ನ ಹಿನ್ನೆಲೆಯ ಕುರಿತು ನನಗೆ ಅರಿವಾಗುತ್ತದಲ್ಲ.
ಹಾ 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 ರಘುವಿನಿಂದಲೇ ತೊಡಗಿ.
ನಿನ್ನನ್ನು ಕಾಣುವಾಗ ಹನುಮಂತ ನಿಮ್ಮನ್ನು ಕರೆದುಕೊಂಡು ನನ್ನೆದುರು ನಿಲ್ಲಿಸುವಂತಹ ಕಾಲದಲ್ಲಿ ನಾನು ಮೊದಲೇ ನಿನ್ನಲ್ಲಿ ಆಡಿದಂತೆ ಕೋಮಲ ಶರೀರನಾದಂತಹ ಇವನಲ್ಲಿ ಇಂತಹ ಅತುಳಿತ ಬಲಗಳು ಇರುವುದಕ್ಕೆ ಸಾಧ್ಯವೇ ಎನ್ನುವುದಾಗಿ ನಾನು ಯೋಚನೆ ಮಾಡಿದ್ದೆ.
ಮತ್ತೆ ಒಂದು ನಿನಗೆ ಸಂದೇಹವೇ ಸ್ವಭಾವ.
ಹೌದಪ್ಪ.
ಋಷ್ಯಮುಖ ಪರ್ವತದ ತುದಿಯಲ್ಲಿ ಕುಳಿತ ನೀನು ಸಂದೇಹಿತನಾಗಿಯೇ ಅಲ್ವ ಹನುಮಂತನನ್ನು ಕಳುಹಿಸಿದ್ದು?
ಹೌದು. ಇನ್ನೊಂದು ಹೇಳೋ, ಮಹಾವೀರ ಎನ್ನುವುದಾಗಿ ನಾನಿವತ್ತು ಪರಿಪೂರ್ಣವಾಗಿ ಒಪ್ಪಿಕೊಳ್ಳುವುದಕ್ಕೆ ಕಾರಣವಾದದ್ದು ಯಾವುದು ಬಲ್ಲೆಯ?
ಯಾವುದು?
ಶ್ರೀರಾಮಚಂದ್ರ, ಕೆಲವೆಲ್ಲ ಪಾಠ ನಮಗೆ ಗುರುಗಳು ಹೇಳುತ್ತಾರೆ, ಹೌದು.
ಸರಿ.
ನನ್ನ ಜೀವನದಲ್ಲಿ ನಾನು ಕಂಡುಕೊಂಡದ್ದು ಅನುಭವಕ್ಕಿಂತ ದೊಡ್ಡ ಗುರು, ಬಡತನಕ್ಕಿಂತ ದೊಡ್ಡ ಗುರು ಇದು ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಅನುಮಾನವೇ ಇಲ್ಲ.
ನಿನ್ನ ವಿಷಯದಲ್ಲಿ ಈಗ ನನಗೆ ಆದದ್ದು ಕೇಳಿದ್ದೇನೆ, ಶ್ರೀರಾಮಚಂದ್ರ ಅಂತ ಹೇಳಿದ್ರೆ ಹೇಗೆ ಗುಣಗಳಲ್ಲಿಯೇ ಶ್ರೇಷ್ಠವಾದಂತಹ ಗುಣವಾದಂತಹ ತ್ಯಾಗ ಗುಣದಿಂದ ರಾರಾಜಿಸುವವನು, ದೇಹಿ ಎಂದು ಬಂದವರಿಗೆ ಯಾವತ್ತೂ ಕೂಡ ನಾಸ್ತಿ ಎನ್ನುವುದಾಗಿ ಹೇಳಿದವನಲ್ಲ, ಎಲ್ಲಕ್ಕಿಂತಲೂ ಕೂಡ ಹೆಚ್ಚಾಗಿ ಅವನು ಮಹಾವೀರ.
ಸರಿ.
ನಮ್ಮಲ್ಲಿ ಒಂದು ಭ್ರಮೆ ಇತ್ತು ರಾಮ, ವೀರ ಅಂತ ಹೇಳಿದ್ರೆ ಹೇಗೆ? ಭುಜದಂಡೆಗಳಲ್ಲಿ ನಿಕ್ಷೇಪವಾಗಿರುವಂತಹ ಬಲದಿಂದಲೋ ಅಥವಾ ರಣರಂಗದಲ್ಲಿ ಎದುರಾಗಿ ಬಂದಂತಹ ಅರಿಗಳನ್ನು ತರೆಯುವುದರ ಮುಖಾಂತರವಾಗಿಯೋ ವೀರ ಎನ್ನುವುದಾಗಿ ನಾವು ಭಾವಿಸಿದ್ದು.
ಸರಿ,
ನಿಜಾರ್ಥದಲ್ಲಿ ಈ ಜೀವನವೇ ಬೇಡ, ಸತ್ತ ಹೆಣದಾಗೆ. ನನ್ನದು ಕತೆ ನೀನು ಕೇಳಿದ್ಯಲ್ಲ, ನಾಚಿಕೆಗೆಟ್ಟ ಕತೆ ನಾನು.
ಹೌದು, ಸತ್ತ ಹೆಣದಾಗ ಅಲ್ವಾ?
ಹೌದಪ್ಪ. ಆ ರೀತಿಯಾಗಿ ಬದುಕುತ್ತಿರುವಂತಹ ನಾವು ಕೂಡ ಇವತ್ತು ಅತಿ ಉತ್ಸಾಹದಿಂದ ಉಚ್ಚ ಸ್ವರದಿಂದ ರಾಘವ ಮಹಾವೀರ ಕೇಳು ಸುವಿಚಾರ ಎನ್ನುವಂತಹ ಮಾತುಗಳನ್ನು ಆಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾರಣವಾದದ್ದು ನಿನ್ನ ಸಾಂಗತ್ಯ. ಅದಕ್ಕಿಂತಲೂ ಕೂಡ ಹೆಚ್ಚಾಗಿ ನೀನು ಆಡಿದಂತಹ ವಚನಗಳಿಂದಲಾಗಿ ದೇವರಿಗೆ ಒಂದು ಹೆಸರುಂಟಂತೆ, ಆದಿಕಿರಾತಕ ಎನ್ನುವುದಾಗಿ.
ಹಾ, ಪರಮೇಶ್ವರ ದೇವರಿಗೆ ಹಾಗೊಂದು ಹೇಳ್ತಾರೆ.
ಹೌದಪ್ಪ.
ಹೌದು.
ಇಷ್ಟರವರೆಗೆ ನಮ್ಮ ದೇಹದಲ್ಲಿರುವಂತಹ ಅರಿಷಡ್ವೈರಗಳೆನ್ನುವಂತಹ ವೈರಿಗಳನ್ನು ಸಂಹರಿಸಿದ ಕಾರಣದಿಂದಲಾಗಿ ವಿಶ್ವೇಶ್ವರ ಒಂದು ಲೆಕ್ಕದಲ್ಲಿ ನಮ್ಮ ಗುರು.
ಸರಿ.
ಇನ್ನೊಂದು ಹೇಳಬೇಕಾ, ನನ್ನ ಮನಸ್ಸಿನಲ್ಲಿ ಈವರೆಗೆ ಆವರಿಸಿದಂತಹ ಭಯ ಎನ್ನುವಂತಹ ನನ್ನ ಶತ್ರುವನ್ನು ಸಂಹಾರ ಮಾಡಿದ ಕಾರಣದಿಂದಲಾಗಿ ನೀನು ನಿಜಾರ್ಥದಲ್ಲಿ ಮಹಾವೀರ. ಅದಕ್ಕಿಂತಲೂ ಕೂಡ ಹೆಚ್ಚಾಗಿ ಅಲ್ಲ, ನಲೆ ಸಣ್ಣದಂತ ಹೇಳಿಕೊಳ್ಳಿಕ್ಕೂ ನಮಗೂ ಸ್ವಲ್ಪ ಸಂಕೋಚ ಆಗ್ತದೆ. ಯಾಕಂತ ಹೇಳಿದ್ರೆ ಹುಟ್ಟಿನ ಹಿನ್ನೆಲೆ ನೋಡಿದ್ರೆ ಜಗತಃ ಕರ್ಮಸಾಕ್ಷಿ ಎಂದೆನಿಸಿಕೊಂಡಂತಹ ಸೂರ್ಯನ ಮಗಲ್ವನ,
ಹೌದೌದು, ಸೂರ್ಯನ ಅನುಗ್ರಹದಿಂದಲೇ ಜನಿಸಿದವನಂತೆ.
ಹಾಗಾಗಿ ನನ್ನಂತಹ ಮಂಗನ ಸ್ನೇಹವನ್ನು, ಅದು ಕೂಡ ಎಂತಹ ಸ್ನೇಹ, ತುಲ್ಯಾರಿ ಮೈತ್ರತ್ವ.
ಹೌದೌದು.
ಇಷ್ಟೆಲ್ಲ ಆದ ಮೇಲೆ ಈಗ ನನಗೊಂದು ಅದನ್ನು ಅನುಮಾನ ಅಂತ ಹೇಳಬೇಕು, ಅದನ್ನು ಸಂಶಯ ಅಂತ ಹೇಳಬೇಕು, ಏನು ಹೇಳಬೇಕು ಅಂತೇಳಿ ನನಗೆ ಒಮ್ಮೊಮ್ಮೆ ಗೊತ್ತಾಗುದಿಲ್ಲ.
ಅದು ಕೆಲವು ಸಲ ಆಗ ಆಗ್ತದೆ.
ಹೇಗೆ
ಹೇಳಬೇಕು ಅಂತ ಇರ್ತದೆ, ಏನು ಹೇಳಬೇಕು ಅಂತ ಗೊತ್ತಾಗುದಿಲ್ಲ.
ಹೌದಪ್ಪ. ಈಗ ನೀನು ಮೊದಲು ಬರುವಂತಹ ಕಾಲದಲ್ಲಿ ಎಷ್ಟೋ ಜನರಲ್ಲಿ ಹೇಳಿದಂತಹ ಕಥೆಯನ್ನು ಮತ್ತೆ ನಿನ್ನೆದುರು ಹೇಳಬೇಕಲ್ಲ ಎನ್ನುವಂತಹ ಭಾವದಿಂದ ನಾನು ಆಡಿದ್ದೇ ಅಲ್ಲ. ಇಲ್ಲಿ ಹೇಳಿದ್ರೆ ಏನಾದ್ರೂ ಒಂದು ಪರಿಹಾರ ಸಿಗ್ತದೆ ಎನ್ನುವಂತಹ ಭಾವದಿಂದ ನಿನ್ನೊಡನೆ ನಾನು ಆಡಿದ್ದು.
ಸರಿ.
ಆಗ ನಾನು ಆಡಿದ್ದು ಕೇವಲ ಅಯೋಧ್ಯೆ, ಕೇವಲ ಎನ್ನುವುದು ತಪ್ಪಾಗುತ್ತದೆ, ಅಯೋಧ್ಯಾಧಿಪತಿ ಎನ್ನೆನಿಸಿಕೊಂಡಂತಹ ರಾಮನ ಎದುರಿಗೆ ಏನು ಬೇಕಿದ್ರು ಕೂಡ ಆಡಬಹುದು.
ಗೊತ್ತಾಯ್ತು.
ರಾಜ ಮಹಾರಾಜನಾಗಿದ್ದಾನೆ, ಕ್ಷತ್ರಿಯನಾಗಿದ್ದಾನೆ. ಇವತ್ತು ನಾನು ಮುಂದಕ್ಕೆ ಮಾತುಗಳನ್ನು ಆಡಬೇಕು ಅಂತ ಹೇಳಿದ್ರೆ ನಮ್ಮ ಮಧ್ಯದಲ್ಲಿ ಸಂಶಯ ಎನ್ನುವಂಥದ್ದು ಇರಬಾರ್ದಲ್ವ?
ಅಲ್ಲ, ಈಗ ಅಗ್ನಿ ಸಾಕ್ಷಿಕವಾಗಿ ನಮ್ಮ ಸಖ್ಯವಾದ ಮೇಲೆ ತುಲ್ಯಾರಿ ಮಿತ್ರತ್ವ ಅಂತ ನೀನೇ ಆಡಿದ್ದು.
ಆಡಿದ ಮೇಲೆ
ಸುಖದಲ್ಲಿ ಆಗಲಿ ದುಃಖದಲ್ಲಿ ಆಗಲಿ ನಾವು ಸಮಭಾಗಿಗಳು. ನಿನ್ನ ವೈರಿಯೇ ನನ್ನ ವೈರಿ, ನಿನ್ನ ಸ್ನೇಹಿತನೇ ನನ್ನ ಸ್ನೇಹಿತ. ಈ ನೆಲೆಯಿಂದ ನಾವು ಈಗ ಮಿತ್ರತ್ವವನ್ನು ಮಾಡಿ ಆಗಿದೆ.
ಹೌದಪ್ಪ, ಉಳಿಲೇಬಾರ್ದಲ್ವ?
ಮತ್ತೆ ಸಂದೇಹ ಉಳಿಲೇಬಾರದು.
ಇನ್ನೊಂದುಂಟು, ಸ್ನೇಹದ ಕಾರಣದಿಂದಲಾಗಿ, ನನಗೆ ಆಶ್ರಯದಾತಾರನಾಗಿರುವಂತಹ ಕಾರಣದಿಂದಲಾಗಿ ಮನಸ್ಸಿನಲ್ಲಿ ನಾನು ಒಂದಿಟ್ಟುಕೊಂಡು ನಿನ್ನಲ್ಲಿ ಮಾತುಗಳನ್ನು ಆಡಿದ್ರೆ ಅದು ನನ್ನ ಮನಸ್ಸಿಗೆ ನಾನು ಮಾಡಿಕೊಳ್ಳುವಂತಹ ಒಂದು ವಂಚನೆ ಆಗ್ತದೆ.
ವಂಚನೆ ಆಗ್ತದೆ. ಅದು ಹಿರಿಯರು ಹೇಳಿದ್ದಾರೆ, ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನ.
ನಮಗೆ ಮಹಾತ್ಮ ಆಗಬಾರ್ದು, ಆಗಬೇಕು ಅಂತ ಹೇಳಿ ಒಂದು ಆಸೆ ಇಲ್ಲ. ಹಾಗಂತೇಳಿ ಹುತಾತ್ಮನಾಗುವಂತಹ ಸುಗ್ರೀವನನ್ನು ಬದುಕಿಸುವುದು ನೀನಲ್ವಾ?
ಹೌದು, ಕೇವಲ ಅಂತ ನೀನು ಹೇಳಿ ಕೇವಲತ್ವ ಸಿಗುವಾಗ ಆಗಬಾರದಲ್ಲ.
ಅಲ್ವೇ?
ಹೌದೌದು.
ಹಾಗಾಗಿ ರಾಮ ಒಂದರ್ಥದಲ್ಲಿ ಅಣ್ಣನಾದಂತಹ ವಾಲಿಯ ಕುರಿತಾದಂತಹ ಬಲವಿಶೇಷಗಳನ್ನು ನಾನು ನಿನಗೆ ತಿಳಿಸಿ ಆಗಿದೆ.
ಎಲ್ಲ ನೀನು ಆಡಿದ್ದಿ. ಅವನಿಗೆ ಸಿಕ್ಕಿದಂತಹ ಹೇಮಮಾಲಿಕೆ, ಅವನು ಮಾಡಿದ ಸಮುದ್ರ ಮಥನ ಸರಿಯಪ್ಪ, ಆಡಿದ್ದೆ ಆಡಿದ್ದೆ.
ಎಲ್ಲವನ್ನು ನಿನ್ನಲ್ಲಿ ಆಡಿ ಆಗಿದೆ. ಕ್ಷತ್ರಿಯನಾದಂತಹ ರಾಮನನ್ನಾದರೂ ನಾನೀಗ ಕಳಿಸುತ್ತಿದ್ದೆ ಯುದ್ಧಕ್ಕೆ. ಈಗ ನಿನ್ನನ್ನು ಕಳಿಸ್ಲಿಕ್ಕೆ ನನಗೆ ತೊಡಕಾಗ್ತದಲ್ಲ ರಾಮ.
ಏನು ತೊಡಕ?
ಈಗ ನಾನು ಕಳಿಸುವುದು ರಾಮನನ್ನು ಮಾತ್ರವಲ್ಲವಲ್ಲ, ನನ್ನ ಸ್ನೇಹಿತನನ್ನು ಕಳಿಸಬೇಡ.
ಮತ್ತೆ ಹೌದಪ್ಪ, ನಿನ್ನ ಸಖ ನಾನು.
ತಿಳಿದು ತಿಳಿದು ನನ್ನ ಸ್ನೇಹಿತನನ್ನು ಗಂಡಾಂತರದ ಗುಂಡಿಗೆ ನೂಕ್ಲಿಕ್ಕೆ ನನಗೆ ಮನಸ್ಸು ಬರ್ತದ ರಾಮ?
ಜಾಣ ನೀನಾದರೆ ನೋಡು ಕೈಯೊಳಗಿದ್ದ ಬಾಣ ಜಾತಂಗಳನ್ನು, ನಿನ್ನ ಅಣ್ಣ ವಾಲಿಯ ಪಾಡೇನು ಕೊಂದು ಮಣ್ಣುಗೂಡಿಸುವೆ ಅಂತ ಮಾತು ಕೊಟ್ಟಾಗಿದೆ. ಮತ್ತೆ ನಿನಗೆ ಹಿಂಜರಿಕೆ ಯಾಕೆ?
ಅಲ್ಲ, ಹಿಂಜರಿಕೆ ಅಂತ ಹೇಳಿದ್ರೆ, ಓ ಅಲ್ಲಿ ನೋಡಿದ್ರೆ ಒಂದು ಬಿಳಿಯ ಬಣ್ಣದ ವಸ್ತು ನಿನಗೆ ಕಾಣ್ತದ?
ಹೌದಲ್ಲ, ಒಂದು ಬೆಟ್ಟದ ಹಾಗೆ ಕಾಣ್ತದೆ.
ಹೌದು, ಅದು ಬೆಟ್ಟ ಅಲ್ಲ,
ಬಿಳಿಯ ಬೆಟ್ಟ ಅಲ್ಲ,
ಬಿಳಿಯ ಬೆಟ್ಟಲ್ಲ. ಪೂರ್ವದಲ್ಲಿ ನಾನು ನಿನ್ನಲ್ಲಿ ಆಡಿದ ಹಾಗೆ ಮಾಯಾವಿಯ ಸಂಹಾರ ಆದ ನಂತರ ಕೆಲವರು ಹೇಳ್ತಾರೆ ಅವನದು ತಮ್ಮ ಎನ್ನುವುದಾಗಿ, ಮತ್ತೆ ಕೆಲವರು ಹೇಳ್ತಾರೆ ವಿಲಾಸವೇ ಇಲ್ಲದಿರುವಂತಹ ಮದವೆತ್ತಂತಹ ರಾಕ್ಷಸ ಎನ್ನುವುದಾಗಿ ಹೇಳ್ತಾರೆ.
ಸರಿ.
ಮಹಿಷಾಕೃತಿಯನ್ನು ತಳೆದು ನನ್ನ ಅಣ್ಣನನ್ನೇ ತುಡುಕುವುದಕ್ಕಾಗಿ ಬಂದ.
ತಳೆದು ಹೌದು, ಅದು ದುಂದುಬಿ ಪ್ರಕರಣ ನೀನಾಡಿದ್ದಿ.
ಹೌದು ಆ ಕಾಲದಲ್ಲಿ ದುಂದುಬಿಯ ಮೂಗಿನಿಂದ ಒಸರಿದಂತಹ ರಕ್ತ ಹೋಗಿ ಮತಂಗ ಮಹರ್ಷಿಗಳ ಆಶ್ರಮಕ್ಕೆ ಬಿದ್ದದ್ದು, ಅವರಿಂದ ಶಾಪ ಸಿಕ್ಕಿದ್ದು, ಇದನ್ನೆಲ್ಲವನ್ನು ಕೂಡ ಆಡಿ ಆಗಿದೆ.
ಹೌದು. ಸರಿ. ಹಾಗಾಗಿ ಈ ಪ್ರದೇಶಕ್ಕೆ ಬಂದು ನೀನು ವಾಸ್ತವ್ಯ ಹೂಡಿದ್ದು.
ಹೂಡಿದ್ದೇನೆ.
ಹೌದು.
ಇವತ್ತು ಕಾಣುತ್ತಿರುವುದು ಅದೇ ದುಂದುಬಿಯ ಅಸ್ಥಿಪಂಜರ.
ಓ, ಇಲ್ಲೇ ಉಂಟಲ್ಲ ಇನ್ನು.
ಹೌದಪ್ಪ. ಅವನ ಶಕ್ತಿಯನ್ನು ತೋರಿಸುವುದಕ್ಕೋ ಅಥವಾ ನನ್ನನ್ನು ಹೆದರಿಸುವುದಕ್ಕೂ ಪ್ರತಿ ದಿವಸವೂ ಕೂಡ ಅಲ್ಲಿ ಒಂದು ಬರ್ತಾನೆ, ಆ ಸನ್ನಿಧಾನಕ್ಕೊಂದವನು ಬರ್ತಾನೆ.
ಯಾರು?
ವಾಲಿ.
ಅಲ್ಲಿಗೆ?
ಹೌದು.
ಬಂದು
ಬಂದು ಅತಿ ಸಾಹಸದಿಂದ ಉಭಯ ತೋಳುಗಳಿಂದ ಮೊಣಕಾಲ ಪರ್ಯಂತರವಾಗಿ ಎತ್ತುತ್ತಾನೆ. ಒಮ್ಮೆ ಕಣ್ಣು ಕೆಂಪು ಮಾಡಿ ನನ್ನನ್ನು ನೋಡ್ತಾನೆ, ಕೆಳಗಿಟ್ಟು ಹೋಗ್ತಾನೆ.
ಅತಿ ಸಾಹಸದಿಂದ.
ಹೌದಪ್ಪ, ಅಷ್ಟುಂಟದು. ಯಾಕಂತ ಹೇಳಿದ್ರೆ ಕೊಲ್ಲುವಂತಹ ಕಾಲಕ್ಕೆ ಅವನಿಗೆ ಎದುರಿಗಿರುವವನ ಅರ್ಧಶಕ್ತಿ ಅನ್ನುವಂಥದ್ದು ಬರ್ತದೆ.
ಹೌದು, ಜೀವಂತ ಇರುವಾಗ ಅರ್ಧ ಶಕ್ತಿ ಬರ್ತದೆ.
ಆಗ ಎರಡು ಕೈಯಿಂದ ತೆಗೆದು ಬಿಸಾಡಿದ್ದಾನೆ. ಈಗ ಸತ್ತ ಮೇಲೆ ಆ ಕಳೇಬರವನ್ನು ಎತ್ತುವುದಕ್ಕೆ ಅಷ್ಟು ಕಷ್ಟವನ್ನು ಪಡ್ತಾನೆ.
ಹೆಣಭಾರ
ಅಲ್ವೇ, ನಿಜಾರ್ಥದಲ್ಲಿ ಅದೊಂದು ಕೆಲಸವನ್ನು ಮಾಡ್ತಾನೆ.
ಮಾಡ್ಲಿ
ಅಲ್ಲ, ಮಾಡ್ಲಿ ಅಂತ ಹೇಳಿದ್ರೆ
ನಮಗೇನು, ದಿನಾ ಮಾಡ್ಲಿ ಅದನ್ನು, ನಾಳೆಯೂ ಮಾಡ್ಲಿ ಬೇಕಿದ್ರೆ.
ಉದಪ್ಪ. ಇನ್ನೊಂದು ಈ ಕಡೆಯಲ್ಲಿ ನೋಡಂತೆ, ಸಪ್ತತಾಲ ವೃಕ್ಷಗಳು.
ಹೌದು.
ಕೇವಲ ಮಲ್ಲಯುದ್ಧದಲ್ಲಿ ಮಾತ್ರವಲ್ಲ, ಧನುರ್ವಿದ್ಯೆಯಲ್ಲಿ ಕೂಡ ಪಾರಂಗತನಾಗಿದ್ದಾನೆ. ಸಿಂಜಿನಿಗೆ ಹೂಡಿದಂತಹ ಏಕ ಬಾಣ ಪ್ರಹಾರದಿಂದಲಾಗಿ 7 ವೃಕ್ಷಗಳನ್ನು ಕೂಡ ಛೇದಿಸ್ತಾನೆ. ಏನು ಮಂತ್ರವೋ ಏನು ಮಾಯವೋ ಎನ್ನುವುದಾಗಿ ಸುಗ್ರೀವನ ಮೌಢ್ಯಮತಿಗೆ ಅರಿವಿಗೆ ಬರುವುದಿಲ್ಲ. ಮರುದಿವಸ ಮತ್ತೆ ಚಿಗುರುತ್ತದೆ, ಮರುದಿವಸ ಮತ್ತೊಂದು ಬಾಣ.
ಅಲ್ಲ, ಅದು ನಿಜವಾಗಿ ಪ್ರಕೃತಿ ಸಹಜವಾಗಿ ಚಿಗುರುಬಾರದು.
ಅಲ್ಲ, ಪ್ರಕೃತಿ ಸಹಜವಾಗಿ ಚಿಗುರಬಾರದು, ಇದೊಂದು ಒಂದು ಸ್ವಾಭಾವಿಕವಾಗಿ ಅವನ ದೇಹ ದಾರ್ಢ್ಯತೆಯನ್ನು ತೋರಿಸುವುದಕ್ಕಾಗಿ ಮಾಡುವಂತಹ ಒಂದು ಪ್ರಕರಣ.
ಆದ್ರೂ ಚಿಗುರುತ್ತದೆ. ಹೌದು, ಸರಿ.
ಇದೊಂದು ನಮಗೆ ಕಣ್ಣಿಗೆ ಕಾಣದಂತಹ ಅಗೋಚರವಾದಂತಹ ಶಕ್ತಿಯನ್ನು ಕೂಡ ಅವನು ಪ್ರದರ್ಶಿಸುತ್ತಾನೆ ಅಂತ ಹೇಳಿ. ಆದ್ರೆ
ಒಂದು ಲೌಕಿಕ, ಒಂದು ಅಲೌಕಿಕ.
ಹಾಗಾಗಿ ರಾಮ ಕ್ಷತ್ರಿಯನಾದಂತಹ ಶ್ರೀರಾಮಚಂದ್ರ ಪ್ರಭುವಿನ ವಿಶೇಷವಾದಂತಹ ಸಾನ್ನಿಧ್ಯದಲ್ಲಿ ನನ್ನ ಮೊದಲಿನ ನನ್ನ ಕಷ್ಟಗಳನ್ನೆಲ್ಲವನ್ನು ಕೂಡ ನಾನು ಹೇಳಿ ಆಗಿದೆ, ಈಗ ಸ್ನೇಹಿತನಲ್ಲಿ ಈ ಎರಡು ವಿಷಯಗಳನ್ನು ನಾನು ಹೇಳದೆ, ಇದರ ಅರಿವಿಲ್ಲದೆ ನೀನೆಲ್ಲಿಯಾದರೂ ಹೋದ್ರೆ ನನ್ನ ಸ್ನೇಹಿತನಿಗೆ ಸದ್ಯೋ ಭವಿಷ್ಯದಲ್ಲಿ ಗಂಡಾಂತರ ಬರಬಾರದು ಎನ್ನುವುದಾಗಿ ನಾನು ಹೇಳಿದ್ದು.
ತೋಡಿಕೊಂಡಿದ್ದಿ.
ಈಗಲೂ ಹೇಳ್ತೇನೆ ರಾಮ, ನನಗೆ ಕೊಟ್ಟಂತ ಆಶ್ವಾಸನೆಯನ್ನು ಈಡೇರಿಸಬೇಕು ಅಂತ ಹೇಳಿಲ್ಲ.
ಏನು ಅಂತ?
ನನಗೆ ಹೆಂಡತಿಯನ್ನು ಬಿಟ್ಟು ಈಗ ಅಭ್ಯಾಸ ಆಗಿದೆ. ಹಾಗಂತೇಳಿ ನಿನ್ನ ಜೀವಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಬರಬಾರದು. ಹಾಗಾಗಿ ಎರಡು ವಿಷಯಗಳನ್ನು ಅವನು ಮಾಡ್ತಾನೆ, ನೀನು ಮಾಡಬೇಕು ಅಂತೇಳಿ ನಾನು ಹೇಳುವುದಿಲ್ಲ.
ನಿನ್ನಲ್ಲಿ ಒಂದೇ ಹೇಳ, ನಿನಗೆ ಹೆಂಡತಿಯನ್ನು ಬಿಟ್ಟು ಅಭ್ಯಾಸ ಇರ್ಬೋದು, ನನಗೆ ಮಾತು ಬಿಟ್ಟು ಅಭ್ಯಾಸ ಇಲ್ಲ.
ಏನು? ಹಾಗಾದ್ರೆ
ನೀನು ಕೈಯಿಂದ ಅಂತಲ್ವ ಹೇಳಿದ್ದು, ಸಾಹಸದಿಂದ ಎತ್ತುವುದು.
ಹೌದು, ಹೌದು, ಮತ್ತೆ?
ನಾನು ಕೈಯಿಂದ ಅಲ್ಲ.
ಸಂಭಾಷಣೆಯನ್ನು ಮಾಡ್ತಾ ಮಾಡ್ತಾ ಯಾವ ದುಂದುಬಿಯ ಅಟ್ಟೆ ಉಂಟ ಅಲ್ಲಿಯ ತನಕ ನಾವು ನಡೆದು ಬಂದವರಿದ್ದೇವೆ.
ಬಂದಿದ್ದೇವೆ, ಬಂದದ್ದು ಯಾಕೆ ಅಂತ ಹೇಳಿ ಗೊತ್ತಾಗ್ಲಿಲ್ಲ.
ಮೊಣಕಾಲ ಪರ್ಯಂತರ ಎತ್ತುವವ. ನಾನು ಎತ್ತುವುದಲ್ಲ, ನಿನ್ನಲ್ಲಿ ಮಾತನ್ನ ಆಡುತ್ತಾ ನನ್ನ ಎಡಗಾಲ ಹೆಬ್ಬೆರಳಿನಿಂದ ಆ ದುಂದುಬಿಯ ಅಟ್ಟೆಯನ್ನು ಚಿಮ್ಮಿ ಬಿಟ್ಟಿದ್ದೇನೆ ನೋಡು.
ಮತ್ತೆ ಎಷ್ಟು ದೂರ ಹೋಯಿತು ಅಂತೇಳಿ ನನಗೆ ಅಳತೆ ಸಿಗುವುದಿಲ್ಲ.
ಸರಿ,
ಹತ್ತಿರಿದ್ದವರೆಲ್ಲ ಹೇಳ್ತಾರೆ 21 ಯೋಜನ ಆ ಕಡೆ ಹಾರಿತು ಎನ್ನುವುದಾಗಿ.
ಸರಿ ಸರಿ.
ರಾಮ, ಒಂದು ನಾನು ವಿಶೇಷತೆಯನ್ನು ಕಂಡದ್ದು, ವಾಲಿ ಕೈಯಲ್ಲಿ ಮುಟ್ಟಿದ್ದನ್ನು ನೀನು ಕಾಲ ತುದಿಯ ಬೆರಳಿನಿಂದ ಮಾಡಿದ್ದೆ ಅಲ್ವಾ?
ಚಿಮ್ಮಿ ಬಿಟ್ಟಿದ್ದೇನೆ.
ಈಗ ಸ್ವಾಭಾವಿಕವಾಗಿ ಮಾಡುವುದನ್ನು ಮೀರಿ ಆಯಿತು. ಇನ್ನು ಅದುಂಟಲ್ಲ.
ಬಾಣ ಪ್ರಯೋಗವನ್ನು ಮಾಡಿ ತಾಳವೃಕ್ಷಗಳನ್ನು ಕತ್ತರಿಸಿಕೊಂಡಿದ್ದ. ನೋಡಿದೆಯಾ? ನೇರವಾಗಿರುವಂತಹ ವೃಕ್ಷಗಳಲ್ಲ, ಸ್ವಲ್ಪ ವಕ್ರಗತಿಯಲ್ಲಿರುವುದು.
ಹೌದು, ಹೌದು.
ನಿನ್ನಲ್ಲಿ ಮಾತಾಡ್ತಾ ಮಾತಾಡ್ತಾ ಕೋದಂಡವನ್ನು ಹೆದೆಗೇರಿಸಿ ಅದಕ್ಕೆ ದಿವ್ಯವಾದ ಒಂದು ಮಾರ್ಗಣವನ್ನು ಹೂಡಿ ನನ್ನ ಪಾದವನ್ನೊಮ್ಮೆ ನೆಲಕ್ಕೆ ಬಲವಾಗಿ ಒತ್ತಿದ್ದೇನೆ ನೋಡು.
ಸರಳ ರೇಖೆಯಲ್ಲಿ ಬಂದು. ಹೌದು,
ಸರಳ ರೇಖೆಗೆ ಬಂದ ಕ್ಷಣ ಬಾಣವನ್ನು ಪ್ರಯೋಗಿಸಿಬಿಟ್ಟಿದ್ದೇನೆ.
ಸಪ್ತತಾಳ ವೃಕ್ಷ ಛೇದನ ಆಯ್ತು. ಇನ್ನು ನಾಳೆ ಬೆಳಿಗ್ಗೆ ಪುನಃ ಹುಟ್ಟುತ್ತದೆ ಅಲ್ವಾ?
ಹುಟ್ಟುವುದಿಲ್ಲ.
ಇಲ್ವೇ?
ನಾನು ಪ್ರಯೋಗಿಸಿದ ಬಾಣ ಏನಾಯ್ತು ಅಂತ ನೋಡಿದ್ಯಾ?
ಮತ್ತೆ ಬಂದು ಸೇರಿದೆ.
ಹೌದಾ?
ಹೌದು.
ಎಲ್ಲವನ್ನು ಕತ್ತರಿಸಿ ಭೂಮಿಯೊಳಗೆ ಹೋಗಿ ಪಾತಾಳ ಗಂಗೆಯಲ್ಲಿ ಮಿಂದು ಭೂತವಾಗಿ ಮರಳಿ ನನ್ನ ಮೂಡಿಗೆಯನ್ನು ಸೇರಿದೆ.
ರಾಮ, ವಕ್ರಗತಿಯಲ್ಲಿ ಇದ್ದಂತಹ ಸಪ್ತತಾಳ ವೃಕ್ಷಗಳು ನೀನು ಭೂಮಿಯನ್ನು ಒತ್ತಿದ ಕೂಡಲೇ ಸರಳ ರೇಖೆಯಲ್ಲಿ ಬಂದ ಹೌದು.
ನೇರವಾಗಿವೆ. ಯಾಕೆ ಗೊತ್ತಾ? ಅದು ನಿನ್ನ ಅಣ್ಣನ ಶಕ್ತಿ ಅಲ್ಲ.
ಮತ್ತೆ
ಆ ತಾಳ ವೃಕ್ಷಗಳ ಕೆಳ ಭಾಗದಲ್ಲಿ ಅಹಿರೂಪದಲ್ಲಿ ಒಬ್ಬ ಮಾಯಾವಿಯಾದ ರಾಕ್ಷಸನಿದ್ದ.
ಹಾವಿನ ರೂಪದಲ್ಲಿ.
ಹಾವಿನ ರೂಪದಲ್ಲಿ ಅವನೇ ಅದಕ್ಕೆ ಬೇಕಾದಂತಹ ಶಕ್ತಿಯನ್ನು ಕೊಡ್ತಾ ಇದ್ದ.
ಹಾವಿನ ಸಹಜ ಸ್ವಭಾವ ಯಾವುದು? ಅದರ ಬಾಲವನ್ನು ತುಳಿದ್ರೆ ಅದು ನೇರವಾಗ್ತದೆ. ಅದರ ಬಾಲ ಇರುವ ಪ್ರದೇಶವನ್ನು ನಾನು ಮೆಟ್ಟಿದಾಗ ಅದು ನೇರವಾಯಿತು. ಬಾಣ ಪ್ರಯೋಗ ಮಾಡಿ ತಾಳವೃಕ್ಷಗಳನ್ನು ಕತ್ತರಿಸಿದ್ದು ಮಾತ್ರವಲ್ಲ, ಭೂಮಿಗೆ ಹೋಗಿ ಅದರ ಹೆಡೆಯನ್ನೂ ಕತ್ತರಿಸಿ ಮತ್ತೆ ನನ್ನ ಮೂಡಿಗೆಗೆ ಬಾಣ ಬಂದು ಸೇರಿತು.
ರಾಕ್ಷಸ.
ಹಾಗಾಗಿ ನಾಳೆಯ ದಿನ ಮತ್ತೆ ಅದು ಚಿಗುರುವುದಕ್ಕಿಲ್ಲ.
ಹಾಗಿದ್ದರೆ
ಸಂಶಯ ಪೂರ ಹೋಯ್ತಲ್ಲ ನಿನ್ನದು.
ಅಲ್ಲ, ಒಂದು ಸಂಶಯ ಇತ್ತು, ಹಾವನ್ನು ಕೊಂದದಕ್ಕೆ ನಾಗದೋಷ ಬರ್ತದ ಅಂತ ಹೇಳಿ.
ಹಾ ಹಾ ಅದು ರಾಕ್ಷಸ ಹಾವಾಗಿ ಬಂದ ಕಾರಣಕ್ಕಾಗಿ ದೋಷ ಬರ್ಲಿಕ್ಕಿಲ್ಲ, ಬರ್ಲಿಕ್ಕಿಲ್ಲ.
ಅದು ರಾಕ್ಷಸಿ ಹಾವು, ದೋಷ ಬರ್ಲಿಕ್ಕಿಲ್ಲ. ಇನ್ನು ನನ್ನ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಸಂಶಯವಿಲ್ಲ.
ಈಗಿನ ಸಂಶಯ ಪರಿಹರಿಸು ಪೂರ.
ಅಲ್ಲ, ಈಗ ಪೂರ್ವ ಸಂಶಯ ಎಲ್ಲವೂ ಕೂಡ ಪರಿಹಾರ ಆಯಿತು.
ಆಯ್ತಲ್ಲ?
ಇನ್ನೇನಿದ್ದರೂ ಕೂಡ ನಾನು ನಂಬಿದಂತಹ ನನ್ನ ಪ್ರಭು ವಾಲಿಯನ್ನು ಸಂಹಾರ ಮಾಡ್ತಾನೆ, ಮತ್ತೊಮ್ಮೆ ನನಗೆ ಪತ್ನಿಯನ್ನು ಕಾಣುವಂತಹ ಸೌಭಾಗ್ಯ ನನಗೆ ದೊರೆಯುತ್ತದೆ ಎನ್ನುವಂತಹ ಪರಿಪೂರ್ಣವಾದಂತಹ ವಿಶ್ವಾಸ ಆಯಿತು.
ಹಾ. ಹ್ಮ್ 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 ಎಲ್ಲಿಗೆ?
ಇನ್ನು ನಾನು ಹೊರಡುದಲ್ವ ಮರಳಿ?
ಋಷ್ಯಮುಖಕ್ಕೆ.
ಹೌದು, ಋಷ್ಯಮುಖಕ್ಕೆ.
ಇದು ಹೆಂಡತಿ ಯಾರಿಗೆ ಬೇಕಾದ್ದು?
ಹೆಂಡತಿ ಬೇಕಾದದ್ದು ನನಗೆ.
ಹೌದಾ?
ಹೌದು.
ಈಗ ನಾನೇನು ಮಾಡಬೇಕು?
ನೀನೇನು ಮಾಡಬೇಕು ಅಂತ ಹೇಳಿ ನೀನಾಗ ಹೇಳಿದ್ಯಲ್ಲ, ಆಗ ನಾನು ಅದಕ್ಕೆ ಹಾರಿ ಕುಣಿದೆಲ್ಲ ಆಗಿದೆ ಅಲ್ಲ, ಅವ ವಾಲಿಯ ನೀನು ಕೊಂದರೆ ಅದೆಲ್ಲ ಆಗಿದೆ ಅಲ್ಲ, ಅದು ಪುನಃ ನಾನು ನಿನಗೆ ಹೇಳಲಿಕ್ಕೆ ಆಗ್ತದ?
ಹಾ, ಹೌದು, ಹೌದಪ್ಪ, ಹೌದು. ಸಂಪೂರ್ಣ ಕಪಿಸೇನೆ ಸಹಿತವಾಗಿ ಬಂದು ನನ್ನ ಪಾದಸೇವೆ ಮಾಡ್ತೇನೆ ಅಂತ ನೀನು ಮಾತು ಕೊಟ್ಟಿದ್ದಿ.
ಹೌದು.
ಇಷ್ಟ ಆಗಬೇಕಾದ್ರೆ ವದಿಷ್ಯಾಮಿ ತವ ಭಾರ್ಯಾಪಹಾರಿಣಾಂ. ಹೌದಾ?
ಹೌದು.
ವಾಲಿಯನ್ನು ಕೊಲ್ಲಬೇಕಾದ್ರೆ ನಾನೇ ವಾಲಿಯ ಬಳಿಗೆ ಹೋಗುವುದಲ್ಲ, ವಾಲಿ ಇಲ್ಲಿಗೆ ಬರಬೇಕಾ?
ಅಲ್ಲ, ವಾಲಿಲಿ ಬರ್ಬೇಕು ಹಾಗಂತೇಳಿ ಕೊಲ್ಬೇಕಾದವನು ನೀನಲ್ವ ರಾಮ?
ಅಲ್ಲ, ಕೊಲ್ಲುವುದು ನಾನೇ. ಈಗ ನಾನು ಕೊಲ್ಲುವುದಿಲ್ಲ ಅಂತ ಹೇಳಲಿಲ್ಲ, ಆದ್ರೆ ಪುರಪ್ರವೇಶ ಅನ್ನುವುದೇ ನನಗೆ ನಿಷಿದ್ಧ.
ಹಾಗಿದ್ರೆ ನಾನೇನು ಮಾಡ್ಬೇಕೀಗ?
ಈಗ ನೀನೇ ವಾಲಿಯನ್ನು ಯುದ್ಧಕ್ಕೆ ಕರೆದು ಅವನೊಡನೆ ಯುದ್ಧ ಮಾಡಬೇಕು.
ಈಗ ಮೊದಲನ ವಾಕ್ಯ ಸರಿ ಉಂಟು, ಎರಡನೇ ವಾಕ್ಯ ತಪ್ಪು ಅಂತ ಹೇಳುವುದಲ್ಲ, ಅದು ನಿನಗೆ ಹೇಳುವಾಗ ಅದೊಂದು ಓಘದಲ್ಲಿ ಬಂದಿರಬೇಕು.
ಏನು? ಹಾ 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 ವಾಲಿಯನ್ನು ಕರೆದು ಅವನೊಡನೆ ಯುದ್ಧವನ್ನು ಮಾಡು.
ವಾಲಿಯನ್ನು ಕರೀಬೇಕು. ಹಾಗೆಲ್ಲ ಅದು ಸುಗ್ರೀವ ನೀನು ವಾಲಿಯನ್ನು ಕರೀಬೇಕು, ನಾನು ವಾಲಿಯನ್ನು ಕೊಲ್ಬೇಕು, ಹಾಗೆಲ್ವಾ ವಾಕ್ಯ ಇರುವುದು? ವಾಲಿಯನ್ನು ಕರಿಬೇಕು, ನಾನು ಯುದ್ಧ ಮಾಡಬೇಕು ಅಂತ ಹೇಳಿದ್ರೆ ಅದು ಮೊದಲೇ ಮಾಡ್ತಿರ್ಲಿಲ್ವ?
ಸುಗ್ರೀವ ವಾಲಿಯನ್ನು ಯುದ್ಧಕ್ಕೆ ಕರೀಬೇಕು, ವಾಲಿಯೊಡನೆ ಯುದ್ಧವನ್ನು ಮಾಡಬೇಕು, ಆಗ ರಾಮ ವಾಲಿಯನ್ನು ಕೊಲ್ಲಬೇಕು. ಸರಿ ಆಯ್ತಾ?
ಒಂದು ಪ್ರಶ್ನೆ, ಸರಿ ಆಯ್ತಾ ಎನ್ನುವುದಾಗಿ ಕೇಳ್ತದೆ ಅಲ್ಲ, ಸರಿ ಆಗ್ತದ ರಾಮ?
ಏನು? ಹಾ, ಸರಿ ಆದೀತು, ಆದೀತು.
ಸರಿ ಆದೀತಲ್ಲ?
ಯಾಕಂದ್ರೆ ಪುರುಷ ಪ್ರಯತ್ನ ಅಂತ ಒಂದು ಉಂಟು.
ಹೌದು.
ಈಗ ಇಲ್ಲಿಯವರೆಗೆ ನೀನು ಖಿನ್ನನಾಗಿದ್ದವ ಯಾಕೆ? ದೇವತೆಗಳು ಸಹ ಅಂಜುವರಣ್ಣನ ಟಿವಿ ಪರಾಕ್ರಮಕ್ಕೆ ನೀನು ಹೇಳಿದ ಮಾತು
ಅಬ್ಬ, ಅವನದೊಂದು ಟಿವಿ ಎಲ್ಲ ಹೇಳಿದ್ದೇನಲ್ಲ.
ಗೊತ್ತಾಯ್ತು. ಹಾಗಾಗಿ ನಿನಗೆ ಸಹಾಯಕ್ಕೆ ಒಂದು ನೈತಿಕವಾದ ಬೆಂಬಲ ಕೊಡ್ಲಿಕ್ಕೂ ಯಾರೂ ಇಲ್ಲ ಅಂತ ನೀನಾಡಿದೆ.
ಹೌದಪ್ಪ.
ಮತ್ತೆ ವಾಲಿ ಬಲಿಷ್ಠನೇ ಆದರೂ ನೀನೇನು ಕಡಿಮೆ ಬಲದವನಲ್ವಲ್ಲ. ಈಗ ರಾಮನೊಬ್ಬ ನನಗೆ ಸಹಾಯ ಆಗಿದ್ದಾನೆ ಅನ್ನುವ ನೈತಿಕವಾದ ಬೆಂಬಲದ ಧೈರ್ಯದಿಂದ ನೀನೇ ವಾಲಿಯನ್ನು ಸೋಲಿಸಲೂಬಹುದು.
ಹೌದೇ?
ಹೌದಪ್ಪ, ನೀನು ಸೋಲಿಸಿದರೆ ನಿನಗೊಂದು ಆತ್ಮತೃಪ್ತಿ ಇರ್ತದೆ ಇಲ್ವೋ? ನಾನೇ ಗೆದ್ದು ನನ್ನ ಮಡದಿಯನ್ನು ಪಡೆದಿದ್ದೇನೆ. ಈಗ ನನಗೆ ಬೇಕಾದ ವಾಲಿಯನ್ನು ಕೊಲ್ಲುವುದು, ಸುಗ್ರೀವನಿಗೆ ಸಹಾಯ ಮಾಡುವುದು ಅಲ್ವಲ್ಲ. ನಿನ್ನಿಂದ ಸಾಧ್ಯವಾಗದೆ ಹೋದ್ರೆ ನಾನು ಮಾಡುವುದು. ನೀನೇ ನಿನ್ನ ಮನುಷ್ಯ ಪ್ರಯತ್ನದಿಂದ ಮಾಡಿದೆ ಅಂತಾದ್ರೆ ಮತ್ತೆ ನಾನು ಯಾಕೆ?
ನಿಜಾರ್ಥದ ಪತಿಯೆಂದೆನಿಸಿಕೊಳ್ಳಬೇಕಾದರೆ ನನ್ನ ಹೆಂಡತಿಯನ್ನು ಪಡೆಯುವಂತಹ ಕಾಯಕದಲ್ಲೇ ನಾನೇ ಮುನ್ನುಗ್ಗಬೇಕು.
ಹೌದು, ಪಾಲನ ಮಾಡುವ ಕಾರಣಕ್ಕಾಗಿ ಅಲ್ವಾ ಪತಿ ಅಂತ ಹೇಳುವುದು?
ಹೌದು.
ಹಾಗಾಗಿ ನಿನ್ನ ಸಾಧ್ಯವಾಗುತ್ತದೋ ಪ್ರಯತ್ನಿಸು. ಒಂದು ವೇಳೆ ಸಾಧ್ಯವಾಗದಿದ್ರೆ ನಿನ್ನ ಹಿಂದಿನಿಂದ ನಾನು ನಿನ್ನ ಬೆನ್ನಾಗಿದ್ದೇನೆ.
ಇಷ್ಟರವರೆಗೆ ಕಾಣದ ಕೈಗಳಿಗೆ ಹರಕೆ ಹೇಳಿದ್ದು ಸಾಕು.
ಸರಿ.
ಕಾಣುವಂತಹ ನಿನ್ನ ಉಭಯ ಚರಣಗಳಿಗೆ ಎರಗಿ ಅಣ್ಣನನ್ನು ಕರಿಬೇಕಲ್ವಾ?
ಕರಿ.
ಹೇಗೆ ಕರೀತೇನೆ ನೋಡ್ತೀಯ ನೀನು?
ನೋಡುವ, ನೋಡುವ.
ಅಣ್ಣ ವಾಲಿ, ಬಾ, ಬಾ, ಬಾ.
ಅಗಣಿತ ಪರಾಕ್ರಮದಿ ಹಗರಣಕ್ಕೊದಗಿ ತಮ್ಮಗೆ ನುಡಿದ ವಾಲಿ.